ನಮಸ್ಕಾರ ಸ್ನೇಹಿತರೆ, T2 live ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇತಿಹಾಸ ಪ್ರಸಿದ್ಧ ಕಾರಣೀಕ ಕ್ಷೇತ್ರವಾದ ಉಡುಪಿ ಜಿಲ್ಲೆಯ Pernankila ಗ್ರಾಮದ ಪೇಜಾವರ ಮಠದ ಆಡಳಿತಕ್ಕೊಳಪಟ್ಟಿರುವ ಸುಮಾರು 1500 ವರ್ಷಗಳ ಇತಿಹಾಸ ಹೊಂದಿರುವ ಶ್ರೀ ಮಹಾಲಿಂಗೇಶ್ವರ ಹಾಗೂ ಶ್ರೀ ಮಹಾಗಣಪತಿ ದೇವಸ್ಥಾನವು ಸಂಪೂರ್ಣ ಜೀರ್ಣೋದ್ಧಾರಗೊಳ್ಳುತ್ತಿದ್ದು, ಮಾರ್ಚ್ 17ರಿಂದ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮಗಳು ಆರಂಭವಾಗಿ ಏಪ್ರಿಲ್ 2ರಂದು ಜಾತ್ರೋತ್ಸವದೊಂದಿಗೆ ಸಂಪನ್ನಗೊಳ್ಳಲಿದೆ. ಸ್ನೇಹಿತರೆ, ಮಾರ್ಚ್ 16ರಿಂದ ಮೊದಲ್ಗೊಂಡು ಏಪ್ರಿಲ್ 2ರ ತನಕ ಪ್ರತಿದಿನವೂ ಅನೇಕ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ. ಮಾರ್ಚ್ 17ರಂದು ಹೊರೆಕಾಣಿಕೆಯ ಭವ್ಯ ಮೆರವಣಿಗೆ, ಸಂಜೆ ಧಾರ್ಮಿಕ ಸಭೆ, ರಾತ್ರಿ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಜಾದೂಗಾರ್ ಕಾರ್ಕಳ ಯೋಗೀಶ್ ಆಚಾರ್ಯ ಮಸ್ತ್ ಮಜಾ ಮ್ಯಾಜಿಕ್ ನಡೆಯಲಿದೆ. ಮಾರ್ಚ್ 18ರಂದು Pernankila ಶಾಲಾ ವಿದ್ಯಾರ್ಥಿಗಳಿಂದ ಮತ್ತು ಊರ ಮಕ್ಕಳಿಂದ ವೈವಿಧ್ಯಮಯ ನೃತ್ಯ ಸಂಗೀತ ಕಾರ್ಯಕ್ರಮ. ಹಾಗೆ ಮಾರ್ಚ್ 19ರಂದು ಅರೆಹೊಳೆ ಪ್ರತಿಷ್ಠಾನ ನಂದಗೋಕುಲ ಕಲಾವಿದರು ಮಂಗಳೂರು ಇವರಿಂದ ನೃತ್ಯ ಸಿಂಚನ. ಮಾರ್ಚ್ 20ರಂದು ಶ್ರೀ ಮಹಾಗಣಪತಿ ಶ್ರೀ ಮಹಾಲಿಂಗೇಶ್ವರ ಮಹಿಳಾ ಯಕ್ಷಬಳಗ Pernankila ತಂಡದ ಸದಸ್ಯರಿಂದ ಯಕ್ಷಗಾನ. ಮಾರ್ಚ್ 21ರಂದು ಬೆಳ್ಮಣ್ ಸಿದ್ಧಾರ್ಥ ಬಳಗದವರಿಂದ ಹಿಂದೂಸ್ತಾನಿ ಗಾಯನ. ಮಾರ್ಚ್ 22ರಂದು ಕಾವ್ಯಶ್ರೀ ಅಜೇರು ಮತ್ತು ಬಳಗದಿಂದ ಯಕ್ಷಗಾನ ವೈಭವ. ಮಾರ್ಚ್ 23ರಂದು ಭಕ್ತಿಗಾನ ಸಿಂಚನ ಖ್ಯಾತ ಹಿನ್ನೆಲೆ ಸಂಗೀತ ವಾದಕರಾದ ವೀಕ್ಷಿತ್ ಕೊಡಂಚ ಬಳಗದವರಿಂದ, ಮಂಗಳೂರು ಸನಾತನ ಯಕ್ಷಾಲಯ ಕಲಾವಿದರಿಂದ ಗಜೇಂದ್ರ ಮೋಕ್ಷ ತೆಂಕುತಿಟ್ಟು ಯಕ್ಷಗಾನ ಪ್ರದರ್ಶನ ನಡೆಯಲಿರುವುದು. ಹಾಗೆ ಮಾರ್ಚ್ 24ರಂದು ಸಂಗೀತ ವಿದ್ವಾನ್ ವಿದ್ಯಾಭೂಷಣ ಮತ್ತು ಬಳಗ ಇವರಿಂದ ಭಕ್ತಿ ರಸಮಂಜರಿ. ಮಾರ್ಚ್ 25ರಂದು ಪದ್ಮ ಪುರಸ್ಕೃತರಾದ ವಿಶ್ವವಿಖ್ಯಾತ ಡ್ರಮ್ಸ್ ವಾದಕ ಆನಂದ್ ಶಿವಮಣಿ, ಮ್ಯಾಂಡೋಲಿನ್ ವಾದಕ you Rajesh Chennai ಇವರ ತಂಡದಿಂದ ಸಂಗೀತ ಜುಗಲ್ಬಂದಿ. ಮಾರ್ಚ್ 26ರಂದು ಮ್ಯಾಜಿಕ್ ಸ್ಟಾರ್ ಕುದ್ರೋಳಿ ಗಣೇಶ್ ಬಳಗದವರಿಂದ ವಿಸ್ಮಯ ಜಾದು. ಮಾರ್ಚ್ 27ರಂದು ಬೆಳಿಗ್ಗೆ 10:30ಕ್ಕೆ ವಿದುಷಿ ಗಾರ್ಗಿ ಎನ್ ಶಬ್ರಾಯ ತಂಡದವರಿಂದ ಸಂಗೀತ ಕಾರ್ಯಕ್ರಮ. ರಾತ್ರಿ ಉಡುಪಿ ಸೃಷ್ಟಿ ನೃತ್ಯ ಕಲಾ ಕುಟೀರ ವಿದುಷಿ ಮಂಜರಿ ತಂಡದವರಿಂದ ಭರತನಾಟ್ಯ ಮತ್ತು ನೃತ್ಯ ರೂಪಕ. ನಂತರ ಮಾರ್ಚ್ 28ರಂದು ಜಗದೀಶ್ ಪುತ್ತೂರು ಬಳಗದವರಿಂದ ಭಕ್ತಿ ರಸಮಂಜರಿ. ಮಾರ್ಚ್ 29ರಂದು ದೇವದಾಸ್ ಕಾಪಿಕಾಡ್ ತಂಡದಿಂದ ಪುದರ್ ದೀದಾಂಡ್ ತುಳು ಹಾಸ್ಯಮಯ ನಾಟಕ. ಮಾರ್ಚ್ 30ರಂದು ಲಕ್ಷ್ಮೀ ಗುರುರಾಜ್ ತಂಡದವರಿಂದ ನೃತ್ಯ ನಿರಾಜನಂ ನೃತ್ಯ ವೈವಿಧ್ಯ ಕಾರ್ಯಕ್ರಮ. ಮಾರ್ಚ್ 31ರಂದು ವಿದುಷಿ ಮಾಧವಿ ಎಸ್ ಭಟ್ Pernankila ಇವರಿಂದ ಭಕ್ತಿ ಸಂಗೀತ ಕಾರ್ಯಕ್ರಮವು ನಡೆಯಲಿರುವುದು.
ಸ್ನೇಹಿತರೆ, ಇವೆಲ್ಲವೂ ಸಾಂಸ್ಕೃತಿಕ ಮನರಂಜನಾ ಕಾರ್ಯಕ್ರಮಗಳಾದರೆ ಪ್ರತಿದಿನ ಹೋಮ ಹವನ ಮುಂತಾದ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದೆ. ಹಾಗೆ ಮಾರ್ಚ್ 31ರಂದು ಶ್ರೀ ಮಹಾಲಿಂಗೇಶ್ವರ ಶ್ರೀ ಮಹಾಗಣಪತಿ ದೇವರಿಗೆ ಮಹಾರಥೋತ್ಸವ ನಡೆಯಲಿದೆ. ಸ್ನೇಹಿತರೆ, ಮೂಡು ಗಣಪನ ಬೀಡು ಬೆಳಗುತ್ತಿದೆ, ನೋಡ ಬನ್ನಿ. ಈ ಎಲ್ಲ ಪುಣ್ಯ ಕಾರ್ಯಕ್ರಮಕ್ಕೆ ಭಕ್ತಾಭಿಮಾನಿಗಳಾದ ನಾವೆಲ್ಲರೂ ಭಾಗಿಯಾಗಿ ಶ್ರೀ ಮಹಾಲಿಂಗೇಶ್ವರ ಶ್ರೀ ಮಹಾಗಣಪತಿಯ ಕೃಪೆಗೆ ಪಾತ್ರರಾಗೋಣ.